ಇವರು ಕಾಳಿದಾಸನ ಶಾಕುಂತಲ ನಾಟಕವನ್ನು ಕನ್ನಡಕ್ಕೆ ಅನುವಾದಿಸಿ ಅಭಿನವ ಕಾಳಿದಾಸ ಎಂದು ಬಿರುದಾಂಕಿತರಾಗಿ ಪ್ರಸಿದ್ಧರಾದವರು. ಇವರು ತಮ್ಮ 18ನೇ ವಯಸ್ಸಿನಲ್ಲೇ ಮೈಸೂರು ಆಸ್ಥಾನದ ಕವಿಗಳಾಗಿ ನೇಮಕಗೊಂಡವರು. ಅವರೇ ಬಸವಪ್ಪ ಶಾಸ್ತ್ರಿಗಳು. ಬಸವಪ್ಪ ಶಾಸ್ತ್ರಿಗಳು 1843ರ ಮೇ 2ರಂದು ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ನಾರಸಂದ್ರ ಅನ್ನುವಂತಹ ಗ್ರಾಮದಲ್ಲಿ ಜನಿಸ್ತಾರೆ. ಚಿಕ್ಕ ವಯಸ್ಸಿನಲ್ಲೇ ತಂದೆಯನ್ನ ಕಳೆದುಕೊಂಡ ಬಸವಪ್ಪ ಶಾಸ್ತ್ರಿಗಳಿಗೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ಆಶ್ರಯವನ್ನು ಕೊಡ್ತಾರೆ. ಬಸವಪ್ಪ ಶಾಸ್ತ್ರಿಗಳು ಸಂಸ್ಕೃತ, ಕನ್ನಡ ಎರಡರಲ್ಲೂ ಪಾಂಡಿತ್ಯವನ್ನು ಪಡೆದುಕೊಂಡು ತಮ್ಮ 18ನೇ ವಯಸ್ಸಿನಲ್ಲಿ ಒಡೆಯರ ಆಸ್ಥಾನದ ಕವಿಗಳಾಗಿ ನೇಮಕಗೊಳ್ತಾರೆ. ಹೊಸಗನ್ನಡ ಕಾಲದ ನವೋದಯ ಕಾಲದಲ್ಲಿ ಬಸವಪ್ಪ ಶಾಸ್ತ್ರಿಗಳು ದೊರೆ ಮತ್ತು ಮಂತ್ರಿಗಳಿಂದ ಪ್ರೋತ್ಸಾಹಗೊಂಡು ಕಾಳಿದಾಸನ ಶಾಕುಂತಲ ನಾಟಕವನ್ನ ಕನ್ನಡಕ್ಕೆ ಅನುವಾದಿಸಿ ಅಭಿನವ ಕಾಳಿದಾಸರೆಂದು ಬಿರುದಾಂಕಿತರಾಗಿ ಪ್ರಸಿದ್ಧರಾಗ್ತಾರೆ. ಬಸವಪ್ಪ ಶಾಸ್ತ್ರಿಗಳ ಈ ಅನುವಾದಕ್ಕೆ ಬಳಸಿರುವ ಭಾಷೆ ಅತ್ಯಂತ ಸರಳವಾದದ್ದು. ಶಾಕುಂತಲ ನಾಟಕದ ಶ್ರೇಷ್ಠ ಅನುವಾದಗಳಲ್ಲೊಂದು ಎಂದು ವಿದ್ವಾಂಸರ ಅಭಿಪ್ರಾಯವಾಗಿದೆ. ಶಾಸ್ತ್ರಿಗಳ ಪದ ಸಂಯೋಜನೆ ಸಹೃದಯರ ಮನಸ್ಸು ಮುಟ್ಟುವಂತಿತ್ತು. ಈ ನಾಟಕದಲ್ಲಿ ಅವರು ಬಳಸಿರುವ ಕಂದ ಪದ್ಯಗಳು ನಾಟಕಕ್ಕೆ ಒಂದು ವಿಶಿಷ್ಟ ಮೆರಗನ್ನ ತಂದುಕೊಟ್ಟಿದೆ. ಬಸವಪ್ಪ ಶಾಸ್ತ್ರಿಗಳು ತಮ್ಮ ಈ ನಾಟಕದ ಆರಂಭದಲ್ಲಿ ಕಾಳಿದಾಸನಿಗಿಂತ ಭಿನ್ನವಾಗಿ ಕೆಲವು ಮಾರ್ಪಾಡುಗಳನ್ನು ಮಾಡಿಕೊಂಡಿದ್ದಾರೆ. ಅವರು ನಾಟಕದ ಆರಂಭದಲ್ಲಿ ಸೂತ್ರಧಾರರನ್ನ ತರುವುದರ ಮೂಲಕ ವೀಕ್ಷಕರ ಮನವನ್ನ ವಿಶಿಷ್ಟ ರೀತಿಯಲ್ಲಿ ಸೂರೆಗೊಳಿಸ್ತಾರೆ. ಅನುವಾದ ಕ್ಷೇತ್ರದಲ್ಲಿ ಬಸವಪ್ಪ ಶಾಸ್ತ್ರಿಗಳ ಸ್ಥಾನ ವಿಶಿಷ್ಟವಾದದ್ದು. ಬಸವಪ್ಪ ಶಾಸ್ತ್ರಿಗಳು ಶಾಕುಂತಲ ನಾಟಕವನ್ನಷ್ಟೇ ಅಲ್ಲದೆ ಕಾಳಿದಾಸನ ವಿಕ್ರಮೋರ್ವಶೀಯ, ಶ್ರೀಹರ್ಷನ ರತ್ನಾವಳಿ ನಾಟಕಗಳನ್ನು, ಭರ್ತೃಹರಿಯ ಶತಕತ್ರಯಗಳನ್ನು ಅನುವಾದ ಮಾಡಿದ್ದಾರೆ. ಸಂಸ್ಕೃತ ಅನುವಾದಗಳ ಪರಿಧಿಯಾಚೆಗೆ ಸಹ ಮಹತ್ವದ ಸಾಹಿತ್ಯ ಸೃಷ್ಟಿ ಮಾಡಿರುವ ಬಸವಪ್ಪ ಶಾಸ್ತ್ರಿಗಳು ಚಂಪೂ ಕಾವ್ಯವಾದ ದಮಯಂತಿಯ ಚರಿತ್ರೆ ಎಂಬ ಕೃತಿಯನ್ನ ರಚಿಸಿದ್ದಾರೆ. ಸಂಸ್ಕೃತದಲ್ಲಿಯೂ ಕೃತಿ ರಚನೆ ಮಾಡಿದ್ದಾರೆ. ಇಂಗ್ಲಿಷ್ ವಿದ್ವಾಂಸರೊಬ್ಬರ ಸಹಕಾರ ಪಡೆದು ಶೇಕ್ಸ್ಪಿಯರ್ ಮಹಾಕವಿಯ ಒಥೆಲೋ ನಾಟಕವನ್ನ ಶೂರಸೇನ ಚರಿತ್ರೆ ಎಂಬ ಹೆಸರಿನಿಂದ ರೂಪಾಂತರಿಸಿದ್ದಾರೆ. ಕಾಯೋ ಶ್ರೀಗೌರಿ ಎಂಬ ಬಸವಪ್ಪ ಶಾಸ್ತ್ರಿಗಳ ವಿರಚಿತ ಗೀತೆಯನ್ನು ಒಡೆಯರ ಆಡಳಿತದ ಆಸ್ಥಾನ ಗೀತೆಯನ್ನಾಗಿ ಪಾಲಿಸಲಾಗ್ತಾ ಇತ್ತು. ಶಾಸ್ತ್ರಿಗಳು ಸರಸ ಕವಿತೆಯನ್ನು ರಚಿಸಿ ಸ್ವಂತ ಕೃತಿಗಳಿಂದ, ತಮ್ಮ ಅನುವಾದಗಳಿಂದ ಕನ್ನಡ ಸಾಹಿತ್ಯ ಭಂಡಾರವನ್ನು ಶ್ರೀಮಂತಗೊಳಿಸಿದವರು. ಶಾಸ್ತ್ರಿಗಳು ಕನ್ನಡವನ್ನುದ್ಧರಿಸಿದ ಪುಣ್ಯಪುರುಷರಲ್ಲಿ ಒಬ್ಬರು. ಶಾಸ್ತ್ರಿಗಳು ಅಲ್ಪಾಯುಷಿಗಳಾಗಿದ್ದು 1891ನೇ ಇಸವಿಯಲ್ಲಿ ತಮ್ಮ 48ನೇ ವಯಸ್ಸಿನಲ್ಲಿ, ಅಂದರೆ 1891ರ ಫೆಬ್ರವರಿಯಲ್ಲಿ ಅಪಘಾತಕ್ಕೆ ತುತ್ತಾಗಿ ತಮ್ಮ ಕೊನೆಯ ಉಸಿರನ್ನ ಎಳಿತಾರೆ.